ಕರ್ನಾಟಕ ರಾಜ್ಯ ಮಡಿವಾಳ ಮಹಿಳಾ ಸಂಘದ ರಾಜ್ಯಾಧ್ಯಕ್ಷರಾಗಿ ವಿಜಯಲಕ್ಷ್ಮಿ ಅಂಜನಪ್ಪನವರು ಅಧಿಕಾರ ಸ್ವೀಕರಿಸಿದರು. ಇನ್ನು ಅಧಿಕಾರ ಸ್ವೀಕರಿಸಿ ಮಾತನಾಡಿದ ಅವರು, ಮಡಿವಾಳ ಜನಾಂಗವು ಅನಾ ಅನಾದಿ ಕಾಲದಿಂದಲೂ ಜಾತಿ ಮತ ಎನ್ನದೆ ಎಲ್ಲ ಸಮಾಜಗಳ ಕೊಳೆಯನ್ನು ತೊಳೆದು ಜೀವನ ನಡೆಸುತ್ತಿದ್ದಾರೆ.
ವೀರ ಶರಣ ಮಡಿವಾಳರು ಮಡಿ ಮಾಡು ಮಾಚಿದೇವರು,
ಕಡಿಮೆ ಜನಸಂಖ್ಯೆ ಹೊಂದಿದ್ದು ಯಾವುದೇ ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಂದುವರೆದಿಲ್ಲ.
ವೀರ ಶರಣ ಮಡಿವಾಳರು ಮಡಿ ಮಾಡು ಮಾಚಿದೇವರು,
ಬೇರೆಯವರ ಕೊಳೆ ತೊಳೆಯುವುದರಲ್ಲೇ ತೃಪ್ತಿಯಾಗಿದ್ದಾರೆ. ಆದ್ದರಿಂದ ಮಡಿವಾಳ ಜನಾಂಗವನ್ನು ಪರಿಶಿಷ್ಟ ಜಾತಿಗೆ ಸೇರಿಸಬೇಕೆಂದು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡಿದರು.
ನಿಜ ಶರಣ ನೀನಾಗಿ ಜಗದಲ್ಲಿ ಮೆರೆದೆ ತಂದೆ ತಂದೆ.
ಇನ್ನು ಈ ಕಾರ್ಯಕ್ರಮದಲ್ಲಿ ರಾಜ್ಯ ಸಂಘದ ಕಾರ್ಯಾಧ್ಯಕ್ಷರಾದ ಬಿ ರಂಗಸ್ವಾಮಯ್ಯ, ಮುಖಂಡರುಗಳಾದ ಶಿವಕುಮಾರ್, ಕೊಟ್ರೇಶ್, ವನುಜ ವನಜ, ರತ್ನಮ್ಮ, ಚೌಡಯ್ಯ, ಉಪ ತಹಸೀಲ್ದಾರ್ ಎಚ್ ಎಸ್ ಅಂಜನಪ್ಪ, ದೇವೇಂದ್ರ, ರಾಜಣ್ಣ, ಅಶೋಕ್ ಕುಮಾರ್, ಚಂದ್ರಣ್ಣ, ಯಶೋದಮ್ಮ, ಸರಸ್ವತಿ, ಮುನಿಯಪ್ಪ ಇನ್ನು ಮುಂತಾದ ನೂರಾರು ಸಮಾಜದ ಮುಖಂಡರುಗಳು ಮತ್ತು ಮಹಿಳಾ ಮುಖಂಡರು ಭಾಗವಹಿಸಿದ್ದರು.
ವೀರ ಶರಣ ಮಡಿವಾಳರು ಕಾಯಕವೇ ಕೈಲಾಸ ಮನದಲ್ಲಿ ನೀನೆನದೆ, ಬಸವಣ್ಣನ ವಚನದಂತೆ ಶರಣನಾಗಿ ನೀ ಮೆರೆದೆ. ಕಾಯಕವೇ ಕೈಲಾಸ ಮನದಲ್ಲಿ ನೀನೆನದೆ, ಬಸವಣ್ಣನ ವಚನದಂತೆ ಶರಣನಾಗಿ ನೀ ಮೆರೆದೆ. ಶುದ್ಧ ಭಕ್ತಿ ನಿಷ್ಠೆಯಿಂದ ಮಡಿ ಮಾಡಿ ನೀ ತಂದು, ಶುದ್ಧ ಭಕ್ತಿ ನಿಷ್ಠೆಯಿಂದ ಮಡಿ ಮಾಡಿ ನೀ ತಂದು, ಕಲ್ಯಾಣದ ಶರಣರಿಗೆ ನೀನಾದೇ ನಿಜ ಬಂದು, ನೀನಾದೇ ನಿಜ ಬಂದು, ನೀನಾದೇ ನಿಜ ಬಂದು. ವೀರ ಶರಣ ಮಡಿವಾಳರು ಮಡಿ ಮಾಡು ಮಾಚಿದೇವರು, ವೀರ ಶರಣ ಮಡಿವಾಳರು. ಕೊಟ್ಟ ಮಾತು ತಪ್ಪಲಿಲ್ಲ ಎಷ್ಟೇ ಕಷ್ಟ ಬಂದರು, ಶರಣರಿಗೆ ದಾಸೋಹ ಬಡತನ ನಿಮಗಿದ್ದರೂನು. ಕೊಟ್ಟ ಮಾತು ತಪ್ಪಲಿಲ್ಲ ಎಷ್ಟೇ ಕಷ್ಟ ಬಂದರು, ಶರಣರಿಗೆ ದಾಸೋಹ ಬಡತನ ನಿಮಗಿದ್ದರು. ಶಿವನಾಮ ಒಂದೇ ಸಾಕು ಬೇರೆನೇನು ಕೇಳೆ ನಾನು, ಶಿವನಾಮ ಒಂದೇ ಸಾಕು, ಬೇರೆನೇನು ಕೇಳೆ ನಾನು. ನಿಜ ಶರಣ ಮಾಚಿದೇವ, ನಿಮಗೆ ಸಾಟಿ ಯಾರಿನ್ನು, ನಿಮಗೆ ಸಾಟಿ ಯಾರಿನ್ನು, ನಿಮಗೆ ಸಾಟಿ ಯಾರಿನ್ನು.
ಹಾಗೆ ನನ್ನ ಬಂಧುಗಳೇ, ನಿಮ್ಮೆಲ್ಲರಿಗೂ ನಾನು ತುಂಬ ಹೃದಯದ ಸ್ವಾಗತವನ್ನ ಕೋರ್ತೇನೆ. ಹಾಗೆ ಕರ್ನಾಟಕ ರಾಜ್ಯದ ಸಂಘದ ಕಾರ್ಯಾಧ್ಯಕ್ಷರಾದಂತಹ ರಂಗಸ್ವಾಮಿಯವರಿಗೂ ಸಹ ನಾನು ವಂದಿಸುತ್ತಾ, ಹಾಗೆ ನಮ್ಮ ಉಪಾಧ್ಯಕ್ಷರಾದಂತಹ ರತ್ನಮ್ಮ ಚೌಡಯ್ಯನವರಿಗೂ ನಾನು ವಂದಿಸುತ್ತಾ, ಹಾಗೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆ ವನಜ ಅವರು ಅವರು ಕೂಡ ನಮ್ಮ ವೇದಿಕೆಯಲ್ಲಿ ಆಸೀನರಾಗಿರ್ತಾರೆ, ಅವರು ಕೂಡ ನಾನು ವಂದಿಸುತ್ತಾ, ಹಾಗೆ ಆಗಮಿಸಿರುವ ಎಲ್ಲ ನನ್ನ ಮಡಿವಾಳ ಬಂಧುಗಳಿಗೆ ವಂದಿಸುತ್ತಾ, ಈ ದಿನ ಒಂದು ಸುದಿನ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಕಾರಣ ಇಷ್ಟೇ, ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ನನ್ನನ್ನ ಮಹಿಳಾ ರಾಜ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರ್ತಾರೆ. ಈ ಈ ಆಯ್ಕೆ ಮಾಡಿರೋದನ್ನ ನಾನು ಒಂದು ಏನು ಒಂದು ನನ್ನಿಂದ ಒಂದು ಸಮಾಜಕ್ಕೆ ಒಂದು ಸೇವೆ ಆಗ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಮಹಿಳಾ ಸಂಘಟನೆಯಲ್ಲಿ ಹೆಚ್ಚಿನ ಮಟ್ಟದಲ್ಲಿ ನಾನು ತೊಡಗಿಸ್ಕೊಂಡು ಎಲ್ಲಿ ಏನೇ ಆಗಲಿ ನನ್ನ ಮಡಿವಾಳ ಸಮಾಜದವರು ಚೆನ್ನಾಗಿರ್ಲಪ್ಪ ಅಂತ ಹೇಳಿ ನನ್ನ ಎಲ್ಲಾ ಕಡೆ ನಾನು ನನಗೆ ಎಷ್ಟು ಸಾಧ್ಯ ಆಗುತ್ತೆ ಎಲ್ಲಾ ಕಡೆ ನಾನು ಪ್ರವಾಸ ಮಾಡಿ ಮತ್ತೆ ಸ್ವಸಹಾಯ ಸಂಘಗಳನ್ನ ಮಾಡಿಸಿ, ಸ್ವಸಹಾಯ ಸಂಘ ನೀವು ಯಾಕೆ ಮಾಡಬೇಕು, ಸ್ವಸಹಾಯ ಸಂಘದಿಂದ ನಿಮ್ಗೆ ಏನು ಉಪಯೋಗ, ಈಗ ನಿಮ್ಗೆ ಏನು ಉಪಯೋಗ ಆಗುತ್ತೆ, ನೀವು ಯಾಕೆ ಮಾಡಬೇಕು ಅನ್ನೋ ಒಂದು ಅರಿವನ್ನ ಮೂಡಿಸಿ, ಹಾಗೆ ಸಂಘಟನೆನೂ ಕೂಡ ನೀವು ಯಾಕೆ ಮಾಡಬೇಕು ಅನ್ನೋ ಒಂದು ಅರಿವನ್ನು ಕೂಡ ಮಾಡಿಸಿದ್ದೀನಿ. ಒಂದು ನನಗೆ ಒಂದು ಒಳ್ಳೆ ವಿಚಾರ ಸಿಕ್ಕಿದ್ದೇನು ಅಂತ ಅಂದ್ರೆ, ನಮ್ಮ ಹೆಣ್ಮಕ್ಳನ್ನ ಯಾರು ಹೆಣ್ಮಕ್ಳನ್ನ ಕರೆದೇ ಇಲ್ಲ, ಇತಿಹಾಸದಲ್ಲಿ ಕರೆದೇ ಇಲ್ಲ ಅಂದ್ರೆ ಹೆಣ್ಮಕ್ಳಿಗೆ ಯಾರು ಒಂದು ಕರಿಬೇಕು ಅಥವಾ ಅವ್ರಿಗೆ ಒಂದು ಅವರು ಸ್ಥಾನಮಾನ ಕೊಡ್ಬೇಕು ಅನ್ನೋ ಒಂದು ಪರಿಕಲ್ಪನೆಯೂ ಕೂಡ ಇಲ್ಲ, ಇರ್ಲಿಲ್ವೇನೋ ಅಂತ ಅನ್ಕೋತೀನಿ. ಆದ್ರೆ ಈ ದಿನದಲ್ಲಿ ನಮ್ಗೆ ಆ ಈ ಅವಕಾಶ ಸಿಕ್ಕಿರೋದು ನನ್ನ ಭಾಗ್ಯ ಅಂತ ಹೇಳ್ತಾ, ಹಾಗೆ ಮುಂದಿನ ದಿನಗಳಲ್ಲಿ.
ನಾವು ಈ ದಿವಸ ಮಹಿಳಾ ಸಮಾವೇಶ ಅಲ್ಲ, ಮಹಿಳಾ ಸಮಾವೇಶದ ಜೊತೆಯಲ್ಲಿ ಮಹಿಳಾ ಘಟಕದ ಅಧ್ಯಕ್ಷರನ್ನು ಕೂಡ ಇವತ್ತು ಅನೌನ್ಸ್ ಮಾಡ್ತಾ ಇದ್ದೀವಿ. ಇವತ್ತಿನಿಂದ ರಾಜ್ಯದಂತ ಅವರೇ ಅಧ್ಯಕ್ಷರು ಅನೌನ್ಸ್ ಮಾಡ್ತಾ ಇದ್ದೀವಿ. ಇವತ್ತು ಯಾಕೆ ಸುಮಾರು ದಿವಸದಿಂದ ನಾವು ರಿಜಿಸ್ಟ್ರೇಷನ್ ಮಾಡಿಸಿದ್ದೀವಿ, ಆಫೀಸ್ ಇದೆ, ರಾಜ್ಯದಂತ ಪ್ರವಾಸ ಮಾಡಿದ್ದೀವಿ, ಇಲ್ಲ ಎಲ್ಲ ಕಡೆ ಸಂಘಟನೆ ಇದೆ, ಒಳ್ಳೆಯ ಹೆಸರಿದೆ. ಅವ್ರಿಗೆ ಇವತ್ತು ಅಧ್ಯಕ್ಷರು ಮಾಡಿದ್ರೆ ಇಡೀ ರಾಜ್ಯದಲ್ಲಿ ನಮಗೆ ನಮ್ಮ ಮಹಿಳೆಯರಿಗೆ, ನಮ್ಮ ಹೆಣ್ಮಕ್ಳಿಗೆ ಬರ್ತಕ್ಕಂಥ ಅನುದಾನ ಕೊಡಿಸ್ತಾರೆ, ಹೆಣ್ಮಕ್ಳು ಅಭಿವೃದ್ಧಿ ಆಗ್ತಾರೆ, ಹೆಣ್ಮಕ್ಳು ವಿದ್ಯಾಭ್ಯಾಸ ಕಲಿತಾರೆ, ಒಳ್ಳೆ ಗೃಹಿಣಿ ಆಗ್ತಾರೆ ಅಂತಕ್ಕಂಥ ನಂಬಿಕೆ ನಮ್ಮಲ್ಲಿದೆ. ಹಾಗಾಗಿ ಅವರು ಇವತ್ತು ಅಧ್ಯಕ್ಷ ಪದವಿಯನ್ನು ತಗೊಳ್ತಾರೆ. ಇವತ್ತು ನಾವು ಇವತ್ತು ಅಧ್ಯಕ್ಷ ಅಧ್ಯಕ್ಷರ ಪಟ್ಟವನ್ನು ಕಟ್ತಾ ಇದ್ದೀವಿ. ಬರೀ ಇವತ್ತು ಇದು ಪ್ರಾಬ ಯಾವ ಮೀಟಿಂಗು ಅಲ್ಲ ಇದು.
ದಯಮಾಡಿ ಎಲ್ಲ ತಿಳ್ಕೊಳ್ಳಿ, ಇವತ್ತಿನಿಂದಲೇ ಅವರ ಅಧ್ಯಕ್ಷರು ಅಂತೇಳಿ ನಾನು ಅನೌನ್ಸ್ ಮಾಡೋಕ್ಕೆ ನಾನು ಇಷ್ಟ ಇಷ್ಟಪಡ್ತಾ ಇದ್ದೀನಿ.
ಸರ್, ನಿಮ್ಮ ಸಮಾಜದ ಮುಖಂಡರುಗಳಿಗೆ ಸಮಾಜ
ಸಮಾಜದ ಮುಖಂಡರು ಮೊನ್ನೆ ನಾಲ್ಕನೇ ತಾರೀಕು ತಮಗೆಲ್ಲ ಗೊತ್ತಿದ್ದಂಗೆ ಇದೇ ವೇದಿಕೆಯಲ್ಲಿ ಎಲ್ಲ ಸಮಾಜದ ಮುಖಂಡರು ಒಂದಾಗಿ ನಮ್ಮ ಸನ್ಮಾನ್ಯ ಶ್ರೀ ಶಂಕರಪ್ಪನವರ ಅಧ್ಯಕ್ಷತೆಯಲ್ಲಿ ಇಲ್ಲಿ ತೀರ್ಮಾನಿಸಲಾಯಿತು. ಹಾಗಾಗಿ ಇಡೀ ಕರ್ನಾಟಕದ ಎಲ್ಲ ಸಮಾಜ ಸಂಘ ಸಂಸ್ಥೆ ನಾವೆಲ್ಲ ಒಟ್ಟಾಗಿದ್ದೀವಿ. ನಾವಿಲ್ಲಿ ಪರಿಶ ಪರಿಶಿಷ್ಟ ಜಾತಿ ಪಟ್ಟಿ ಬಗ್ಗೆ ನಮಗೇನು ಬೇಕಾಗಿಲ್ಲ. ಬೇಕು ಯಾಕೆ ಬೇಕು, ನಮ್ಮ ಮಹಿಳೆಯರಿಗೆ ಮನವರಿಕೆ ಮಾಡಿಕೊಡ್ತೀವಿ ಅಷ್ಟೇ. ನಾಳೆ ದಿವಸ ನಾವು ಒಂದು ಸಂಘಟನೆ ಮಾಡಬೇಕಾದ್ರೆ, ನಾವು ಪರಿಶಿಷ್ಟ ಜಾತಿ ಪಟ್ಟಿ ಸೇರಬೇಕಾದ್ರೆ, ನಾವು ಜೊತೆಗೆ ಹೋಗ್ಬೇಕಾದ್ರೆ ನಾವು ಯಾವ ಥರ ಹೋಗ್ಬೋದು, ನಮ್ಮ ಶಕ್ತಿ ಯಾವ ಥರ ಪ್ರದರ್ಶನ ಮಾಡ್ಬೋದು ಅಂತಕ್ಕಂಥ ಡಿಸ್ಕಸ್ ಅಷ್ಟೇ. ಅದು ಬಿಟ್ಟರೆ ನಾವಿಲ್ಲಿ ಅದ್ರ ಬಗ್ಗೆ ನಾವಿಲ್ಲಿ ಏನು ನಾವು ಸೇರಿಲ್ಲ. ನಾವು ನಾವು ಇವತ್ತು ಸೇರಿರೋದು ಏನಪ್ಪ ಅಂದರೆ ನಮ್ಮ ವಿಜಯಲಕ್ಷ್ಮಿ ಮೇಡಮ್ನವ್ರನ್ನ ಅಧ್ಯಕ್ಷ ಮಾಡಬೇಕು ಅಂತ ಅಷ್ಟೇ ಸೇರಿರೋದು ನಾವೀಗ.
ಇದು ನಮ್ಮ ಮಡಿವಾಳರ ಒಂದು ಏನು ಒಂದು ಭಾಗ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮಹಿಳೆಯರದು ಅದುವೇ ಮಹಿಳಾ ಜಾಗೃತಿ ಸಮಾವೇಶದ ಪೂರ್ವಭಾವಿ ಸಿದ್ಧತೆಯನ್ನು ನಾವಿಲ್ಲಿ ಮಾಡ್ಕೊಂಡಿದ್ದೀವಿ. ಒಂದು ಸಭೆ ಕರೆದಿದ್ದೀವಿ ನಾವು ಮಹಿಳೆಯರು. ಯಾಕೆ ಅಂತಂದರೆ ಕರ್ನಾಟಕ ರಾಜ್ಯ ಮಡಿವಾಳರ ಮಹಿಳಾ ಸಂಘನ ನಾವು ರಿಜಿಸ್ಟರ್ ಮಾಡಾದ್ಮೇಲೆ ಪ್ರಥಮ ಬಾರಿಗೆ ನಾವು ಸಭೆಯನ್ನು ಕರೆದಿದ್ದೀವಿ. ಆ ಸಭೆಗೆ ನನ್ನ ಏನು ಎಲ್ಲ ನನ್ನ ಆತ್ಮೀಯ ಮಡಿವಾಳ ಬಂಧುಗಳು ಎಲ್ಲ ಜಿಲ್ಲಾ ತಾಲೂಕುಗಳಿಂದ ಬಂದು ನನಗೆ ಸಹಕಾರ ಮಾಡ್ತಾ ಇದ್ದಾರೆ. ಹಾಗೆ ಕೂಡ ನಮ್ಮ ಮಡಿವಾಳ ಬಂಧುಗಳು ಕೂಡ ಸಹಕಾರ ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಮಹಿಳಾ ಜಾಗೃತಿ ಸಮಾವೇಶವನ್ನು ದೊಡ್ಡ ಮಟ್ಟದಲ್ಲಿ ಮಾಡಬೇಕು. ಕಾರಣ ಏನು ಅಂತಂದರೆ ನಮ್ಮಲ್ಲಿ ಮಹಿಳಾ ಸಂಘಟನೆ ತುಂಬ ಇತಿಹಾಸದಲ್ಲಿ ಇದೇ ಪ್ರಥಮ ಬಾರಿಗೆ ಆಗಿರೋದ್ರಿಂದ ನಮ್ಮಲ್ಲಿ ಏನು ಹೆಣ್ಮಕ್ಳಿಗೆ ಸ್ವಸಹಾಯ ಸಂಘ ಮಾಡಿಸೋದು, ಸರ್ಕಾರದಿಂದ ಬರುವಂತಹ ಅನುದಾನಗಳನ್ನು ತಲುಪಿಸುವಂಥದ್ದು ನಮ್ಮ ಹೆಣ್ಮಕ್ಳಿಗೆ, ಅವರು ಸ್ವಾವಲಂಬಿಗಳಾಗಬೇಕು. ಯಾಕೆ ನಮ್ಮ ಸಮಾಜ ಹಿಂದುಳಿದಿದೆ ಅಂತ ನಾನು ಗಮನಿಸಿದಾಗ ನಮ್ಮ ಹೆಣ್ಮಕ್ಳಿಗೆ ಏನು ಹಣಕಾಸಿನ ತೊಂದರೆ ಇದೆ. ಹಾಗಾಗಿ ಅವ್ರಿಗೆ ಸ್ವಾವಲಂಬಿಗಳನ್ನಾಗಿ ಮಾಡಬೇಕು, ಸ್ವಯಂ ಉದ್ಯೋಗನ ಕೊಡಿಸ್ಬೇಕು. ಹಾಗೆ ನೋಡ್ರಿ, ಈಗ ನಮ್ಮ ನಮ್ಮಿಂದ ಕೂಡ ಸರ್ಕಾರಕ್ಕೆ ಈಗ ಹೊಸದಾಗಿ ಆಯ್ಕೆಯಾಗಿದ್ದಾರೆ ರಘು ಕೌಟಿಲ್ಯ ಸರ್ ಅಂತೇಳಿ ಏನು ಅಭಿವೃದ್ಧಿ ನಿಗಮಕ್ಕೆ ಅವರು ಅಧ್ಯಕ್ಷರಾಗಿದ್ದಾರೆ.
ದೇವರಾಜ
ದೇವರಾಜ ಅರಸು ಅಭಿವೃದ್ಧಿ ನಿಗಮಕ್ಕೆ ಅವರು ಪ್ರಥಮ ಬಾರಿಗೆ ನಮ್ಮ ಇತಿಹಾಸದಲ್ಲಿ ನಮ್ಮ ಮಡಿವಾಳರ ಭಾಗ್ಯ ಅಂತ ಹೇಳಬೇಕು. ಹಾಗಾಗಿ ಅವ್ರು ಆಗಿರೋದ್ರಿಂದ ಅವ್ರ ಕಾಯಕ ಸಮಾಜಗಳ ಬಗ್ಗೆ ತುಂಬ ಅವರು ಗೌರವ ಇಟ್ಕೊಂಡು ಎಲ್ಲ ಸಮಾಜದವ್ರಿಗೂ ಅವರು ಅಂದರೆ ಹಿಂದುಳಿದ ವರ್ಗ ಅಂದರೆ ಎಲ್ಲರೂ ನಾವು ಬರ್ತೀವಿ, ಎಲ್ರಿಗೂ ಕೂಡ ಅವರು ಸಹಕಾರ ಮಾಡ್ತಿದ್ದಾರೆ. ಅಂಥವ್ರು ನಮ್ಮ ಜೊತೆಲಿರೋದೊಂದು ಭಾಗ್ಯ ಅಂತ ಹೇಳ್ತೀನಿ. ಹಾಗೆ ಶಂಕರಪ್ಪರು ಕೂಡ ಇದ್ದಾರೆ, ಹಾಗೇನೆ ಇವ್ರು ಲಕ್ಷ್ಮಣ್ ಸರ್ ಇರ್ಬೋದು, ಮತ್ತು ಈ ಸುಮಾರು ಜನ ನಮ್ಮಲ್ಲಿ ಏನು ನಾಯಕರುಗಳಿದ್ದಾರೆ, ನಮ್ಮ ರಂಗಸ್ವಾಮಯ್ಯನವರು ಇದ್ದಾರೆ.
ಇವರೆಲ್ಲರೂ ನಮ್ಮಲ್ಲಿ ಏನು ಒಗ್ಗಟ್ಟಾಗಿ ಒಂದಾಗಿ ನಮ್ಮ ಮಹಿಳೆಯರಿಗೆಲ್ಲ ಸಪೋರ್ಟ್ ಮಾಡ್ತಾರೆ. ಎಲ್ಲ ನಮ್ಮ ರಾಜ್ಯ ಸಂಘದವರು ಕೂಡ ನಮಗೆ ಸಪೋರ್ಟ್ ಮಾಡ್ತಾರೆ, ಹಾಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾರೆ. ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡಿ ನಾವೇನು ಮಹಿಳಾ ಜಾಗೃತಿ ಸಮಾವೇಶ ಮಾಡಲಿಕ್ಕೆ ಅವರು ಎಲ್ಲರೂ ನಮಗೆ ಸಬಲೀಕರಣ ಮಾಡಲಿಕ್ಕೆ ಎಲ್ಲರೂ ಸಹಕಾರ ಕೊಡ್ತಾರೆ. ಸರ್ಕಾರದಿಂದ ಬರುವಂಥ ಅನುದಾನಗಳನ್ನೆಲ್ಲ ಕೊಡಿಸ್ಲಿಕ್ಕೆ ಸ್ವಸಹಾಯ ಗುಂಪುಗಳನ್ನ ಮಾಡಿಸಿದ್ದೀನಿ. ಇಡೀ ರಾಜ್ಯದಲ್ಲಿ ಸಾವಿರಾರು ಸ್ವಸಹಾಯ ಗುಂಪುಗಳಾಗಿದೆ. ಇವಾಗಲ್ಲ, ಎಲ್ಲ ಸುಮಾರು ಎರಡು ಮೂರು ವರ್ಷದಿಂದ ಆಗಿತ್ತು. ಆದರೆ ಉದ್ಘಾಟನೆ ಮಾಡೋಕ್ಕೆ ಏನೋ ಕಾರಣಾಂತರಗಳಿಂದ ಎರಡು ಮೂರು ವರ್ಷದಿಂದ ನಮ್ದು ಆಗಿರಲಿಲ್ಲ. ಈಗ ನಾವೊಂದು ಮಾಡ್ತಾ ಇದ್ದೀವಿ. ನಮ್ಮದೇ ಆದ ಆಫೀಸು, ನಮ್ಮದೇ ಆದ ಒಂದು ಮಹಿಳಾ ಬಿ ಮಹಿಳಾ ಹಾಸ್ಟೆಲ್ ಇರ್ಬೋದು, ಸಮುದಾಯ ಭವನ ಇರ್ಬೋದು, ನಮ್ಮ ಮಹಿಳೆಯರದೇ ಒಂದು ದೊಡ್ಡ ಕೊಡುಗೆ ಇರಬೇಕು ಅಂತೇಳಿ ನನ್ನ ಅಕ್ಕ ತಂಗಿಯರು, ನನ್ನ ಬಂಧುಗಳು ಎಲ್ಲರೂ ಬಂದು ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವರು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಬರ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಯಾಕೆಂದರೆ ನಮ್ಮ ಮಹಿಳೆಯರನ್ನೆಲ್ಲ ನಾವು ಮೊದಲೇ ಹಿಂದುಳಿದವರು. ನನ್ನ ಮಹಿಳೆಯವ್ರನ್ನ ನಾನು ನೋಡಿದಾಗ, ರಾಜ್ಯ ಪ್ರವಾಸ ಮಾಡಿದಾಗ ನಾನು ನೋಡಿದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಹೇಳಬೇಕು ಅಂತಂದರೆ ಅವರು ಅವ್ರು ಈ ಸ್ಥಿತಿಲಿದ್ದಾರ. ನನ್ನ ಹೆಣ್ಣು ಮಕ್ಕಳೆಲ್ಲ ನೋಡ್ರಿ, ಋತುಮತಿ ಆದಾಗ, ಡೆಲಿವರಿ ಆದಾಗ, ಸತ್ತಾಗ, ಕೆಟ್ಟಾಗ ಎಲ್ಲದರಲ್ಲೂ ಕೂಡ ಅವ್ರು ಹೋಗಿ ಅವರು ಏನೋ ಮಡಿ ಮಾಡ್ತಾರೆ. ಅಂಥ ಮಡಿ ಮಾಡಿದ ಕೈಗಳಿಗೆ ಎರಡು ರೊಟ್ಟಿ ಹಾಕೋಕ್ಕೆ ಎತ್ತು ಹಾಕ್ತಾರೆ ಅನ್ನೋ ಗೋಳು ನನ್ನ ಹೆಣ್ಮಕ್ಳಿಗಿದೆ. ನಾನು ರಾಜ ರಾಜ್ಯ ಪ್ರವಾಸ ಮಾಡಿದ ಸಂದರ್ಭದಲ್ಲಿ ಹೇಳ್ತಾರೆ ಹೆಣ್ಮಕ್ಳೆಲ್ಲ ಏನಂತ, ಅಮ್ಮ ನೋಡಿ ಇಲ್ಲಿ ನಮ್ಗೆ ಈ ಥರ ಇದೆ, ನಮ್ಮನ್ನು ಸತ್ತಾಗ ಬಟ್ಟೆ ಒಗೆಯಕ್ಕೆ ಕರೀತಾರೆ ಅಂದರೆ ಎಲ್ಲ ಇದು ಅವರು ಏನಾಗಿದೆ ಅವ್ರಿಗೆಲ್ಲ ಬೇಜಾರಾಗಿದೆ.
ಮೇಡಮ್, ಮಹಿಳಾ ಅಧ್ಯಕ್ಷರಾಗಿ ರಾಜ್ಯದಲ್ಲಿ ನೀವು ಸರ್ಕಾರಕ್ಕೆ ಏನು ಮನವಿ ಮಾಡ್ತಾಯಿದ್ರು?
ಅಷ್ಟು ಅಷ್ಟು.
ನಾನು ಸರ್ಕಾರಕ್ಕೆ ಇಷ್ಟೇ ಮನವಿ ಮಾಡ್ತಿರೋದು, ಯಡಿಯೂರಪ್ಪ ಮಾನ್ಯ ಶ್ರೀ ಯಡಿಯೂರಪ್ಪಾಜಿಯವರಿಗೆ ನಾನು ಕೇಳ್ಕೊಳ್ಳೋದಿಷ್ಟು. ಯಾಕೆಂದರೆ ನಮ್ಮ ಸಮಾಜದಲ್ಲಿ ತುಂಬ ಹಿಂದುಳಿದಿದ್ದೀವಿ ನಾವು ಹೆಣ್ಮಕ್ಳು, ಅದರಲ್ಲೂ ಆರ್ಥಿಕತೆಯಲ್ಲಂತೂ ತುಂಬ ಹಿಂದುಳಿದಿದ್ದೀವಿ. ಹಾಗಾಗಿ ನಮಗೆ ಸ್ವಾವಲಂಬನೆ ಮಾಡೋಕ್ಕೆ ನಮಗೆಲ್ಲ ಅವಕಾಶ ಮಾಡಿಕೊಡ್ಬೇಕು. ಎಲ್ಲ ಸಬ್ಸಿಡಿ ಲೋನ್ಗಳನ್ನಾರು ಕೊಡಬೇಕು. ಕೊನೆ ಪಕ್ಷ ಅವ್ರಿಗೆಲ್ಲ ಸಬ್ಸಿಡಿ ಲೋನ್ ಕೊಟ್ಟು ಅವ್ರಿಗೆ ಮತ್ತು ಸ್ವಯಂ ಉದ್ಯೋಗ ಮಾಡಲಿಕ್ಕೆ ಸಹಕಾರ ಕೊಡಬೇಕು. ನಮ್ಮದು ಕೂಡ ಹಾಸ್ಟೆಲ್ಗಳಾಗಬೇಕು. ಯಾಕೆಂದರೆ ವಿದ್ಯಾಭ್ಯಾಸ ಭಾಳ ಮುಖ್ಯವಾಗಿದೆ. ಇದರಿಂದ ವಿದ್ಯಾಭ್ಯಾಸ ಮಾಡಲೇಬೇಕು. ವಿದ್ಯಾಭ್ಯಾಸ ಮಾಡಿದ್ರೆ ಅವ್ರು ನಮ್ಮ ಸಮಾಜ ಮುಂದುವರಿಯುತ್ತೆ. ಹಾಗೆ ಆರ್ಥಿಕ ನಮ್ಮನ್ನು ರಾಜಕೀಯವಾಗಿ ಅವರು ಕೂಡ ನಮಗೆ ಅವಕಾಶ ಮಾಡಿಕೊಡ್ಬೇಕು ಎಂದು ಹಿಂದಿನ ದಿನಗಳಲ್ಲಿ ಐವತ್ತು ಪರ್ಸೆಂಟ್ ಅಂತ ಹೇಳಿದ್ದಾರೆ, ಅದನ್ನು ಅವರು ನಮಗೆ ಮಾಡಿಕೊಡ್ಬೇಕು ಅಂತ ನಾನು ಸನ್ಮಾನ್ಯ ಶ್ರೀ ಯಡಿಯೂರಪ್ಪಾಜಿಯವ್ರು ಕೇಳ್ಕೊತೀನಿ. ಹಾಗೆ ಯಡಿಯೂರಪ್ಪಾಜಿಯವರು ಕೂಡ ಕಳೆದ ಬಾರಿ ಏನು ಅನ್ನಪೂರ್ಣಮ್ಮನವರ ವರದಿನ ಅವರು ಮುಖ್ಯಮಂತ್ರಿ ಆದಾಗ ಅವರು ಈ ವರದಿನ ಅವರು ಜ ಜಾರಿ ಮಾ ಅಂದರೆ ಇದು ಮಾಡಿದರು, ವರದಿ ವರದಿ ಸಿದ್ಧಪಡಿಸಿದ್ರು. ಅದಾದ ನಂತರ ಏನಾಯಿತು, ಅವ್ರ ಪಾಪ ಅಧಿಕಾರದಿಂದ ಇಳಿದ ಮೇಲೆ ಮತ್ತೆ ಬಂದು ಅವರು ನಮಗೆ ಬಸವಣ್ಣನವ್ರ ಥರ ಬಂದಿದ್ದಾರೆ. ಹಾಗಾಗಿ ಈ ಮಾಚಿ ದೇವರು ರಘು ರಘುಕೋಟಿಲ್ಯ ಅಂತಲೇ ಹೇಳಬೇಕು. ಹಾಗೆಯೇ ಬಸವಣ್ಣನವರು ಅಂದರೆ ನಮ್ಮ ಯಡಿಯೂರಪ್ಪಾಜಿಯವರು ಅಂತ ಹೇಳಬೇಕು. ಏನು ಹನ್ನೆರಡನೇ ಶತಮಾನದ ಒಂದು ಕಾಯಕ ಸಮಾಜದ ಒಂದು ಅನುಭವವನ್ನು ಈಗ ಮಾಡ್ತಾ ಇದ್ದಾರೆ. ಅವರಿಂದ ನಮ್ಮನ್ನು ಎಸ್ ಸಿ ಸೇರ್ಪಡೆ ಮಾಡಿಸೋವಂಥದ್ದು ಅವ್ರ ಕಡೆಯಿಂದ ಆಗುತ್ತೆ. ಹಾಗೆ ನಮ್ಮ ನಾಯಕರುಗಳ ಜೊತೆನೇ ನಾವು ಹೋಗೋದು, ನಮ್ಮದು ನಮ್ಮ ಸಮಾಜದ ಪರವಾಗಿ ಕೆಲಸ ಮಾಡೋವಂಥದ್ದು, ಎಲ್ಲರ ಜೊತೆ ಒಂದಾಗಿ ಹೋಗೋವಂಥದ್ದನ್ನ ನಾವು ಮಾಡ್ತೇವೆ.
ನಿಮ್ಮ ಹೆಸರು ಮೇಡಮ್?